We know that Jesus died on the cross and we say that's because he loved us so much.
ನಮಗೆ ಗೊತ್ತಿದೆ ಯೇಸು ಸ್ವಾಮಿ ಶಿಲುಬೆ ಮೇಲೆ ಸತ್ತನು, ಯಾಕಂದ್ರೆ ನಮ್ಮನ್ನು ಬಹಳವಾಗಿ ಪ್ರೀತಿಸೋದ್ರಿಂದ.
Most people, when they look at the cross of Calvary, they say there is where Jesus proved his love for us.
ಬಹಳಷ್ಟು ಜನ ಆ ಶಿಲುಬೆ ಮೇಲೆ ಯೇಸು ಸ್ವಾಮಿ ಸತ್ತಿದ್ದನ್ನ ನೋಡಿ ಅಲ್ಲಿ ನಾವು ಆತನ ಪ್ರೀತಿಯನ್ನ ನೋಡ್ತೇವೆ ಅಂತ ಹೇಳ್ತಾರೆ.
But that is the second truth.
ಅದು ಎರಡನೆಯ ಸತ್ಯ. ಅದು
What is the first one?
ಮೊದಲನೇದು ಯಾವುದು?
At the Last Supper, just before he went to Gethsemane on the cross,
ಶಿಲುಬೆ ಮೇಲೆ ಹೋಗ್ಲಿಕ್ಕೆ ಗೆತ್ಸೆಮನೆ ಹೋಗೋ ಮೊದಲು ಕಡೆಯ ಭೋಜನದ ದಿವಸದಲ್ಲಿ
I want you to see what Jesus said to his disciples in John 14:31.
ನೀವು ನೋಡ್ಬೇಕು ಅಂತ ನಾನು ಬಯಸ್ತೇನೆ. ಯೋಹಾನ 14:31 ಯೇಸು ಸ್ವಾಮಿ ಏನ್ ಹೇಳಿದ್ರು ಅಂತ.
This is the last night. Next morning he was going to be crucified.
ಅದು ಕಡೆಯ ದಿವಸವಾಗಿತ್ತು. ಮುಂದಿನ ದಿವಸ ಅವರು ಶಿಲುಬೆಗೆ ಹಾಕಲ್ಪಡುತ್ತಿದ್ರು.
He had just washed his disciples' feet in chapter 13.
13ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಅವರು ಶಿಷ್ಯರ ಕಾಲುಗಳನ್ನ ತೊಳೆದಿದ್ರು.
And now he was going to go to Gethsemane and pray and then be crucified after that.
ಅವರು ಗೆತ್ಸೆಮನೆ ತೋಟಕ್ಕೆ ಹೋಗಿ ನಂತರ ಅವರು ಶಿಲುಬೆಗೆ ಹಾಕಲ್ಪಡಲಿದ್ರು.
So he was explaining to his disciples why he was going to the cross.
ಅವರು ಇಲ್ಲಿ ವಿವರಣೆ ಕೊಡ್ತಾ ಇದ್ದಾರೆ ಯಾಕೆ ಅವರು ಶಿಲುಬೆಗೆ ಹೋಗ್ತಾ ಇದ್ದಾರೆ ಅಂತ.
And he gives two reasons. <clears throat>
ಇಲ್ಲಿ ಎರಡು ಕಾರಣಗಳನ್ನ ಕೊಡ್ತಾರೆ.
The first reason is <clears throat> in John 14:31. <clears throat>
ಯೋಹಾನ 14:31
He says there, so that the world may know that I love the Father, I'm doing as the Father commanded me. Let us go from here.
ಇಲ್ಲಿ ಹೇಳ್ತಾರೆ, ಆದರೂ ನಾನು ತಂದೆಯನ್ನು ಪ್ರೀತಿಸುತ್ತೇನೆ ಎಂದು ಲೋಕಕ್ಕೆ ತಿಳಿದಿರಬೇಕೆಂದು ತಂದೆಯು ನನ್ನನ್ನು ಕೊಟ್ಟ ಆಜ್ಞೆಯ ಮೇರೆಗೆ ಇದನ್ನು ಮಾಡುತ್ತೇನೆ, ಹೇಳಿರಿ, ಇಲ್ಲಿಂದ ಹೋಗೋಣ ಅಂತಾರೆ.
You ask the Lord, Lord, why are you going to the cross?
ನೀವು ಕರ್ತನನ್ನ ಕೇಳಿದ್ರೆ ಯಾಕೆ ಶಿಲುಬೆಗೆ ಹೋಗ್ತಾ ಇದೀಯಾ ಕರ್ತನೆ ಅಂತ,
He doesn't say, because I love you all so much.
ಅವರು ಹಾಗೆ ಹೇಳೋದಿಲ್ಲ, ನಾನು ನಿಮ್ಮನ್ನೆಲ್ಲ ಪ್ರೀತಿಸೋದ್ರಿಂದ ಹೋಗ್ತಾ ಇದ್ದೀನಿ ಅಂತ.
Because my Father commanded me and I love him, so I do it.
ಯಾಕಂದ್ರೆ ನನ್ನ ತಂದೆಯನ್ನ ಪ್ರೀತಿಸ್ತೇನೆ ನಾನು, ನನ್ನ ತಂದೆಯು ಆಜ್ಞೆ ಕೊಟ್ಟಿದ್ದಾನೆ, ಅದಕ್ಕಾಗಿ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
And secondly,
ಎರಡನೇದಾಗಿ
chapter 15, verse 13,
ಯೋಹಾನ 15:13
Greater love has no one than this, that a man lay down his life for his friends, and you are my friends.
ಇಲ್ಲಿ ಹೇಳ್ತಾರೆ. 13ನೇ ವಚನದಲ್ಲಿ, ಪ್ರಾಣವನ್ನೇ ಸ್ನೇಹಿತಕ್ಕೋಸ್ಕರ ಕೊಡುವ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿ ಯಾವುದೂ ಇಲ್ಲ, ಯಾಕಂದ್ರೆ ನೀವು ನನ್ನ ಸ್ನೇಹಿತರಾಗಿದ್ದೀರಾ ಅಂತ ಹೇಳ್ತಾರೆ.
That's the second reason. You're my friends and I'm going to give my life for you.
ಅದು ಎರಡನೆಯ ಕಾರಣ, ನೀವು ನನ್ನ ಸ್ನೇಹಿತರಾಗಿದ್ದೀರಾ, ಅದಕ್ಕಾಗಿ ನಿಮಗೆ ಪ್ರಾಣವನ್ನು ಕೊಡ್ತೇನೆ ಅಂತ.
But you must remember the order.
ಅಲ್ಲಿ ಒಂದು ಕ್ರಮವನ್ನ ನೀವು ಜ್ಞಾಪಕ ಇಟ್ಕೊಳ್ಬೇಕು.
First, because I love the Father.
ಮೊದಲನೇದು ನಾನು ತಂದೆಯನ್ನ ಪ್ರೀತಿಸೋದು.
And because I love the Father, even if you people are so quarreling with each other still, I still love you.
ನನ್ನ ತಂದೆ ಬಹಳವಾಗಿ ಪ್ರೀತಿಸೋದ್ರಿಂದ, ನಾನು ತಂದೆಯನ್ನ ಪ್ರೀತಿಸೋದ್ರಿಂದ, ನೀವು ಎಷ್ಟೇ ಒಬ್ರು ವಾಗ್ವಾದ ಮಾಡುವಂತವರಾಗಿದ್ರು, ಬಲಹೀನರಾಗಿದ್ರು, ನಾನು ನಿಮಗಾಗಿ ಸಾಯ್ತೀನಿ.
See, those disciples were not spiritual. They were still arguing as to who's the greatest among them.
ಆ ಒಂದು ಶಿಷ್ಯರು ಆತ್ಮೀಕರಾಗಿರ್ಲಿಲ್ಲ. ಅವರು ಕೂಡ ಯಾರು ನಮ್ಮಲ್ಲಿ ಹೆಚ್ಚಿನವನು ಅಂತ ವಾಗ್ವಾದ ಮಾಡ್ತಾ ಇದ್ರು.
And they're like many believers today.
ಅವರು ಇಂದಿನ ಬಹಳಷ್ಟು ವಿಶ್ವಾಸಿಗಳ ತರ ಇದ್ರು.
And even if you look at all the other believers in your church, you say there's so many things wrong in them. How can I love them?
ನೀವು ಹೇಳ್ಬೋದು, ಇಲ್ಲಿ ಸಭೆಯಲ್ಲಿ ವಿಶ್ವಾಸಿಗಳನ್ನ ನೋಡಿದಾಗ ಅವ್ರಿಗೆ ಎಷ್ಟು ಬಲಹೀನತೆಗಳಿದೆ, ಅವ್ರನ್ನ ಹೇಗೆ ಪ್ರೀತಿಸೋದು ಅಂತ ಅನ್ಸ್ಬೋದು ನಿಮ್ಗೆ.
If Jesus had looked at <clears throat> his disciples, he'd have seen many more faults than you see in your fellow believers.
ಇವತ್ತು ಯೇಸು ಸ್ವಾಮಿಯ ತರ ನೋಡಿದ್ರೆ ಬಹಳಷ್ಟು ಕೊರತೆಗಳನ್ನ ನೀವು ಕಾಣ್ತಾ ಇದ್ರಿ.
More than you can see, Jesus can see.
ನಿಮಗಿಂತ ಹೆಚ್ಚಿನದಾಗಿ ಯೇಸು ಸ್ವಾಮಿ ನೋಡ್ತಾ ಇದ್ರು ಅವರಲ್ಲಿ ಕೊರತೆಗಳನ್ನ,
Even in those 12 disciples.
ಆ ಒಂದು 12 ಶಿಷ್ಯರಲ್ಲಿ ಕೂಡ.
But he still says, I'm going to still die for you, even though you are not at all really loving one another.
ನೀವು ಈ ಒಬ್ರನ್ನೊಬ್ರು ಪ್ರೀತಿಸ್ತಾ ಇಲ್ಲ ಅಂದ್ರೂನು ನಾನು ನಿಮಗಾಗಿ ಸಾಯ್ತೀನಿ, ಯಾಕೆಂದ್ರೆ ನಿಮ್ಮನ್ನ ಪ್ರೀತಿಸ್ತೀನಿ ಅಂತ ಅನ್ಬಿಟ್ಟು.
Because I love my Father.
ಯಾಕಂದ್ರೆ ನನ್ನ ತಂದೆಯನ್ನ ನಾನು ಪ್ರೀತಿಸ್ತೇನೆ.
And he has commanded me to go to the cross and die.
ಆತನು ನನಗೆ ಆಜ್ಞಾಪಿಸಿದ್ದಾನೆ ಶಿಲುಬೆಗೆ ಹೋಗಿ ಸಾಯ್ಲಿಕ್ಕೆ.
Why do we take up the cross every day and follow Jesus?
ಯಾಕೆ ನಾವು ಶಿಲುಬೆಯನ್ನು ಎತ್ಕೊಂಡು ಯೇಸುವನ್ನ ಹಿಂಬಾಲಿಸ್ಬೇಕು?
<clears throat> If I take up the cross in my local church, I will be able to love everybody there.
ನಾನು ನನ್ನ ಸ್ಥಳೀಯ ಸಭೆಯಲ್ಲಿ ಶಿಲುಬೆಯನ್ನ ಎತ್ಕೊಂಡ್ರೆ ನಾನು ಇರುವಂತವ್ರನ್ನೆಲ್ಲರನ್ನು ಪ್ರೀತಿಸಲು ಸಾಧ್ಯವಾಗುತ್ತೆ.
<clears throat> Why do I take up the cross?
ಯಾಕೆ ನಾನು ಶಿಲುಬೆಯನ್ನು ಎತ್ಕೊಳ್ಬೇಕು?
It's not because all the people in my church are very spiritual and love me very much.
ನನ್ನ ಸಭೆಯಲ್ಲಿ ಎಲ್ಲರೂ ಆತ್ಮೀಕರಾಗಿದ್ದಾರೆ, ಅವರು ಬಹಳವಾಗಿ ನನ್ನ ಪ್ರೀತಿಸ್ತಾರೆ, ಅದಕ್ಕಾಗಿ ಅಲ್ಲ.
I say because Jesus commanded me, that's all.
ಅದು ಯಾಕೆ ಅಂದ್ರೆ ಯೇಸು ಸ್ವಾಮಿ ನನಗೆ ಆಜ್ಞಾಪಿಸಿದನು, ಅದು ಒಂದೇ ಕಾರಣ.
Just like if you ask Jesus, why are you going to the cross? He'll say, my Father commanded me, that's why I'm going.
ಇದು ಯಾಕೆ ಅಂದ್ರೆ ಯೇಸು ಸ್ವಾಮಿಯನ್ನ ನೀವು ಕೇಳಿದ್ರೆ ಯಾಕೆ ಶಿಲುಬೆಗೆ ಹೋಗ್ತಾ ಇದೀಯಾ ಅಂದ್ರೆ ನನ್ನ ತಂದೆ ಆಜ್ಞಾಪಿಸಿದ್ದಾನೆ ಅದಕ್ಕಾಗಿ ಅಂತ ಹೇಳೋ ಹಾಗೆ.
You ask me why you're taking up the cross, I'll say, Jesus commanded me, that's why I do it.
ನನ್ನನ್ನ ಕೇಳಿದ್ರೆ ಯಾಕೆ ಶಿಲುಬೆಯನ್ನು ಎತ್ಕೊಂತೀಯ ಅಂದ್ರೆ ಯೇಸು ಸ್ವಾಮಿ ನನ್ನನ್ನು ಆಜ್ಞಾಪಿಸಿದ್ದಾನೆ ಅದಕ್ಕಾಗಿ ಅಷ್ಟೇ.
But these people in your church are so unspiritual. <clears throat>
ಈ ಸಭೆಯಲ್ಲಿ ಇರುವಂತವ್ರು ನಿನ್ನ ಜನರು ಅಷ್ಟು ಆತ್ಮಿಕರಲ್ಲ ಅಂತ ಹೇಳ್ಬೋದು.
Are you going to take up the cross in your relationship with them?
ಅವರ ಒಂದು ಸಂಬಂಧದಲ್ಲಿ ನೀನು ಶಿಲುಬೆಯನ್ನು ಎತ್ಕೊಂತೀಯ ಅವ್ರಿಗಾಗಿ?
Yes, because Jesus commanded me to do it.
ಹೌದು, ಯಾಕೆ ಅಂದ್ರೆ ಯೇಸು ಸ್ವಾಮಿ ನನಗೆ ಆಜ್ಞಾಪಿಸಿದ್ದಾನೆ ಅದಕ್ಕಾಗಿ.
So even if everybody in the church is carnal, I'll still die to myself in my relationship with them.
ಸಭೆಯಲ್ಲಿ ಎಲ್ಲರೂ ಲೌಕಿಕರಾಗಿದ್ರು ಕೂಡ ಮಾಂಸಿಕರಾಗಿದ್ರು ಕೂಡ ನಾನು ಅವ್ರಿಗಾಗಿ ಶಿಲುಬೆ ಎತ್ಕೊಂತೀನಿ, ಯಾಕೆ ಅಂದ್ರೆ ಯೇಸು ಸ್ವಾಮಿ ನನಗೆ ಆಜ್ಞಾಪಿಸಿದ್ದಾನೆ.
I will not seek my own because Jesus told me not to seek my own.
ನನ್ನ ಸ್ವಾರ್ಥವನ್ನು ಹುಡುಕೋದಿಲ್ಲ, ಯಾಕೆಂದ್ರೆ ಯೇಸು ಸ್ವಾಮಿ ಹೇಳಿದರೆ ನಿನ್ನ ಸ್ವಾರ್ಥವನ್ನು ಹುಡುಕ್ಬಾರ್ದು ಅಂತ.
See, if you do anything <clears throat> out of love for others, it will die out soon because many of them don't love you in return.
ನೀವು ಇತರರನ್ನ ಪ್ರೀತಿಸೋದ್ರಿಂದ ನೀವು ಯಾವ್ದಾದ್ರು ಒಂದು ಕೆಲಸ ಮಾಡಿದ್ರೆ ಅದು ಬೇಗ ಅಳಸಿ ಹೋಗುತ್ತೆ ಅಥವಾ ಕೆಟ್ಟು ಹೋಗುತ್ತೆ. ಯಾಕೆ ಅಂದ್ರೆ ಅವ್ರು ನಿಮ್ಮನ್ನ ಪ್ರೀತಿಸೋದಿಲ್ಲ. ಬದಲಾಗಿ
Love for God's people is a very good thing,
ದೇವರ ಜನರನ್ನ ಪ್ರೀತಿಸೋದು ಬಹಳ ಒಳ್ಳೇದು.
but it is not strong enough to make you endure till the end in loving them.
ಆದ್ರೆ ಅದು ಇಷ್ಟು ಬಲವಾಗಿಲ್ಲ ನೀವು ಕಡೆಯವರೆಗೂ ತಾಳುವಷ್ಟು.
If you want to endure till the end in loving them, you have to love Jesus first.
ನೀವು ಕಡೆಯವರೆಗೆ ತಾಳುವಂತವ್ರಾಗಬೇಕು ಪ್ರೀತಿಯಲ್ಲಿ ಅಂತ ಅಂದ್ರೆ ನೀವು ಯೇಸು ಸ್ವಾಮಿಯನ್ನ ಮೊದಲನೇದಾಗಿ ಪ್ರೀತಿಸ್ಬೇಕು.
If you love Jesus with all your heart,
ಯೇಸು ಸ್ವಾಮಿಯನ್ನ ನೀವು ನಿಮ್ಮ ಪೂರ್ಣ ಹೃದಯದಿಂದ ಪ್ರೀತಿಸಿದ್ರೆ
then if everybody in your church is evil, you will still love them.
ನಿಮ್ಮ ಸಭೆಯಲ್ಲಿ ಇರುವಂತವರೆಲ್ಲ ದುಷ್ಟರಾದ್ರೂ ಕೂಡ ನೀವು ಅವರನ್ನ ಪ್ರೀತಿಸ್ತೀರಿ.